ನೋಡಿ ಬಂಧುಗಳೇ, ದಾಸರಹಳ್ಳಿಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪೀಣ್ಯ ಟ್ರಾಫಿಕ್ ಪೊಲೀಸ್ನವರು ರಾತ್ರಿ ಮಧ್ಯರಾತ್ರಿಯಲ್ಲಿ ಗಾಡಿ ತಡೆದು ಸಾರ್ವಜನಿಕರಿಗೆ ಹೇಗೆ ತೊಂದರೆಯನ್ನು ಕೊಡ್ತಿದ್ದಾರೆ ಅಂತ ನೀವೇ ನೋಡಿ. ಇಷ್ಟೊತ್ತಿನಲ್ಲಿ ಏನೆಲ್ಲ ಇವರು ರಸೀಟ್ ಹರಿದವರು ನೈಟ್ನಲ್ಲಿ ಯಾವ ಕಾರಣ ಯಾರಾದ್ರೂ ಇವರು ನೈಟಲ್ಲಿ ರಸೀಟ್ ಹರಿತಾರ ಅನ್ನೋ ಪ್ರಶ್ನೆ. ಮತ್ತೆ ಇನ್ನೊಂದು, ಹೈಕೋರ್ಟ್ ಆದೇಶ ಇದ್ರೂನು ಸಹ ಇವರು ರೋಡಲ್ಲಿ ಗಾಡಿನ ಅಡ್ಡೆ ಹಾಕಿ, ಅದು ನಡು ರಸ್ತೆಯಲ್ಲಿ ಅಡ್ಡೆ ಹಾಕಿ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಿದ್ದಾರೆ. ಹೈಕೋರ್ಟ್ ಸ್ಪಷ್ಟವಾಗಿ ಆದೇಶ ಕೊಟ್ರು ಗಾಡಿ ಹಿಡಿಬೇಡ್ರಪ್ಪ ನೀವು ಅಂತ ಹೇಳಿ ಹೈಕೋರ್ಟ್ ಆದೇಶ ಸ್ಪಷ್ಟವಾಗಿದ್ರು ಇವರು ಆ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಿದ್ದಾರೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪೀಣ್ಯ ಟ್ರಾಫಿಕ್ ಪೊಲೀಸ್ನವರು. ನೋಡಿ, ಎಲ್ಲಾರು ಜನಗಳು ನೋಡಿ, ಇದನ್ನ ಇತ್ತಾಗೆ ಗಮನ ಹರಿಸ್ಬೇಕು ಹಿರಿಯ ಅಧಿಕಾರಿಗಳು. ನೋಡಿ, ಜನಗಳಿಗೆಲ್ಲ ಹೆಂಗ್ ತೊಂದರೆ ಕೊಡ್ತಾವ್ರೆ. ಹಾ, ಸಾಕಾ?